ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ತುಂಬ ರುಚಿಕರವಾದ ಕಣಿಲೆ ಪಲ್ಯ ಹೇಗೆ ಮಾಡುವುದು ಅಂತ ನೋಡುವ. ಆತ್ಮೀಯರೊಬ್ಬರು ಕೊಟ್ಟಂತಹ ಕಣಿಲೆ ಇದು. ನೋಡಿ, ಈ ಥರ ರೌಂಡ್ ರೌಂಡ್ ಕಟ್ ಮಾಡಿ ಒಂದು ದಿವಸ ನೀರಿನಲ್ಲಿ ಹಾಕಿ ಇಟ್ಟಂತಹ ಕಣಿಲೆಯನ್ನು ನನಗೆ ಕೊಟ್ಟಿದ್ದರು. ಇದನ್ನೀಗ ನಾನು ತುಂಬ ಚಿಕ್ಕಕ್ಕೆ ಕಟ್ ಮಾಡಿಕೊಳ್ತಾ ಇದ್ದೇನೆ. ನೋಡಿ, ಈ ಥರ ತುಂಬ ಚಿಕ್ಕಕ್ಕೆ ಕಟ್ ಮಾಡಿಕೊಂಡಿದ್ದೇನೆ. ಇದನ್ನೀಗ ಬಿಸಿಯಾಗುತ್ತಿರುವಂತಹ ನೀರಿಗೆ ಹಾಕ್ತಾ ಇದ್ದೇನೆ. ಕಣಿಲೆಯನ್ನು ಕೊರೆದು ದಿನವೂ ನೀರು ಬದಲಿಸಿಕೊಂಡು ಎರಡು ಮೂರು ದಿವಸ ನೀರಿನಲ್ಲಿ ಹಾಕಿಟ್ಟುಕೊಂಡ್ರೆ ಈ ಥರ ಕುದಿಸುವ ಅವಶ್ಯಕತೆ ಇರುವುದಿಲ್ಲ. ಇದು ಒಂದೇ ದಿವಸ ನೀರಿನಲ್ಲಿ ಹಾಕಿಟ್ಟಂತಹ ಕಣಿಲೆ ಆದ ಕಾರಣ ಇದನ್ನೊಮ್ಮೆ ಈ ರೀತಿಯಾಗಿ ಚೆನ್ನಾಗಿ ಕುದಿಸಿಕೊಳ್ತಾ ಇದ್ದೇನೆ. ಕಣಿಲೆಯಲ್ಲಿ ಪಿತ್ತದ ಅಂಶ ಅಥವಾ ಸ್ವಲ್ಪ ಕಹಿ ಅಂಶ ಇದೆ ಅಂತ ಹೇಳ್ತಾರೆ, ಅದು ಹೋಗಲಿಕ್ಕೋಸ್ಕರ ಈ ಥರ ಕುದಿಸಿಕೊಳ್ಳುವಂಥದ್ದು. ಈ ಕುದಿಸಿದಂತಹ ಕಣಿಲೆಯನ್ನು ಈಗ ಈ ರೀತಿಯಾಗಿ ಬಸಿದುಕೊಳ್ತಾ ಇದ್ದೇನೆ. ನೀರೆಲ್ಲ ಬಸಿದಂತಹ ಕಣಿಲೆಯನ್ನು ಒಂದು ಪಾತ್ರೆಗೆ ಹಾಕಿಕೊಳ್ತಾ ಇದ್ದೇನೆ. ಇದಕ್ಕೆ ಈಗ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಸೇರಿಸಿಕೊಳ್ತಾ ಇದ್ದೇನೆ. ಸ್ವಲ್ಪ ಅರಸಿನ ಹುಡಿಯನ್ನು ಹಾಕಿಕೊಂಡಿದ್ದೇನೆ. ಒಂದು ತುಂಡು ಬೆಲ್ಲ, ಸ್ವಲ್ಪ ನೀರನ್ನು ಸೇರಿಸಿಕೊಳ್ತಾ ಇದ್ದೇನೆ. ಕುಕ್ಕರಿಗೆ ಸ್ವಲ್ಪ ನೀರು ಹಾಕಿಕೊಂಡು ಈ ಕಣಿಲೆಯನ್ನು ಪಾತ್ರೆಯಲ್ಲಿ ಇಟ್ಟುಕೊಳ್ತಾ ಇದ್ದೇನೆ. ಅದೇ ರೀತಿ ಒಂದು ಕಪ್ಪು ಪಚ್ಚೆ ಹೆಸರನ್ನು ಕೂಡ ಇದರೊಂದಿಗೆ ಬೇಯಲಿಕ್ಕೆ ಇಡ್ತಾ ಇದ್ದೇನೆ. ಪಚ್ಚೆ ಹೆಸರನ್ನು ಮೊಳಕೆ ಬರಿಸಿಯೂ ಉಪಯೋಗಿಸಿಕೊಳ್ಬೋದು. ಇದು ತುಂಬ ಚೆನ್ನಾಗಿ ಬೇಯಬೇಕು, ಹಾಗಾಗಿ ಒಂದು ಎಂಟು ಹತ್ತು ವಿಸಿಲಾಗುವಷ್ಟು ಹೊತ್ತು ಬೇಯಿಸಿಕೊಳ್ತಾ ಇದ್ದೇನೆ. ಈಗ ಒಂದು ಮಿಕ್ಸಿ ಜಾರಿಗೆ ಸ್ವಲ್ಪ ಅರಸಿನ ಹುಡಿ, ಹಾಗೆ ಒಂದು ನಾಲ್ಕು ಒಣಮೆಣಸು, ಒಂದು ಚಿಕ್ಕ ಚಮಚ ಸಾಸಿವೆ, ಇಷ್ಟನ್ನು ನೈಸಾಗಿ ಹುಡಿ ಮಾಡಿಕೊಂಡಿದ್ದೇನೆ. ಇದಕ್ಕೀಗ ಒಂದು ಕಪ್ಪಾಗುವಷ್ಟು ತೆಂಗಿನ ತುರಿಯನ್ನು ಸೇರಿಸಿಕೊಳ್ತಾ ಇದ್ದೇನೆ.
ಇದನ್ನು ಪುನಃ ಒಮ್ಮೆ ಮಿಕ್ಸಿಯಲ್ಲಿ ಜಸ್ಟ್ ಒಂದು ರೌಂಡು ತಿರುಗಿಸಿಕೊಂಡಿದ್ದೇನೆ. ಈಗ ಕುಕ್ಕರಿನ ಪ್ರೆಷರೆಲ್ಲ ಹೋಗಿದೆ ನೋಡಿ. ಕುಕ್ಕರ್ ಓಪನ್ ಮಾಡ್ತಾ ಇದ್ದೇನೆ. ಇದೀಗ ಪಚ್ಚೆ ಹೆಸರು ಚೆನ್ನಾಗಿ ಬೆಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಹೀಗೆ ಕುಕ್ಕರಲ್ಲಿ ಬೇಯಿಸಿಕೊಂಡ್ರೆ ಕಣಿಲೆ ಕೂಡ ತುಂಬ ಚೆನ್ನಾಗಿ ಬೇಯ್ತದೆ. ಬಾಣಲೆಗೆ ಸ್ವಲ್ಪ ಎಣ್ಣೆ, ಉದ್ದಿನಬೇಳೆ, ಸಾಸಿವೆ ಇಷ್ಟನ್ನು ಹಾಕಿಕೊಂಡು ಇದು ಸಿಡಿದಾಗ ಇದಕ್ಕೆ ಕರಿಬೇವನ್ನು ಸೇರಿಸಿಕೊಳ್ತಾ ಇದ್ದೇನೆ. ಈಗ ಬೇಯಿಸಿಟ್ಟಂತಹ ಕಣಿಲೆಯನ್ನು ಸೇರಿಸಿಕೊಳ್ತಾ ಇದ್ದೇನೆ. ಹಾಗೆ ಪಚ್ಚೆ ಹೆಸರನ್ನು ಕೂಡ ಹಾಕಿಕೊಂಡಿದ್ದೇನೆ. ಇದನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಕಣಿಲೆಯಲ್ಲಿ ಹಾಗೂ ಪಚ್ಚೆ ಹೆಸರಲ್ಲಿ ಇದ್ದಂತಹ ಸ್ವಲ್ಪ ನೀರಿನ ಅಂಶ ಇದರಲ್ಲಿದೆ. ಈಗಲೇ ಇದಕ್ಕೆ ಹುಡಿ ಮಾಡಿಟ್ಟಂತಹ ಮಸಾಲೆಯನ್ನು ಸೇರಿಸಿಕೊಳ್ತಾ ಇದ್ದೇನೆ. ಹದವಾದ ಉರಿಯಲ್ಲಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡಾಗ ಕಣಿಲೆಗೆಲ್ಲ ಚೆನ್ನಾಗಿ ಮಸಾಲೆ ಹಿಡಿತದೆ. ಕಣಿಲೆ ಸ್ವಲ್ಪ ದೇಹಕ್ಕೆ ಉಷ್ಣ ಅಂತ ಹೇಳ್ತಾರೆ, ಹಾಗಾಗಿ ನಾನು ಪಚ್ಚೆ ಹೆಸರನ್ನು ಹಾಕಿಕೊಂಡು ಪಲ್ಯ ಮಾಡಿಕೊಂಡದ್ದು. ಪಚ್ಚೆ ಹೆಸರಿನ ಬದಲು ಹಲಸಿನ ಬೀಜ ಅಥವಾ ಕಡಲೆಯನ್ನು ಹಾಕಿಕೊಂಡು ಇದೇ ಪಾಕದಲ್ಲಿ ಇದೇ ರೀತಿಯಲ್ಲಿ ಪಲ್ಯ ಮಾಡಿಕೊಳ್ಬೋದು. ಅದು ಕೂಡ ತುಂಬ ಚೆನ್ನಾಗಿರ್ತದೆ. ಕಣಿಲೆಯನ್ನು ರೌಂಡ್ ರೌಂಡಾಗಿ ಕಟ್ ಮಾಡಿಕೊಂಡು ಉಪ್ಪಿನಲ್ಲಿ ಹಾಕಿಟ್ಟುಕೊಂಡ್ರೆ ತುಂಬ ಸಮಯಗಳ ತನಕ ಶೇಖರಿಸಿಕೊಂಡು ಉಪಯೋಗಿಸಿಕೊಳ್ಬೋದು. ತುಂಬ ರುಚಿಯಾದ ಪಲ್ಯ ರೆಡಿಯಾಗಿದೆ. ಮಳೆಗಾಲದಲ್ಲಿ ಮಾತ್ರ ಸಿಗುವಂತಹ ಎಳೆ ಬಿದಿರಿನ ಅಥವಾ ಈ ಕಣಿಲೆಯಿಂದ ಮಾಡಿದಂತಹ ಪಲ್ಯ ನಿಮಗೂ ಇಷ್ಟ ಆಯಿತು ತಾನೇ?
ನೀವು ಟ್ರೈ ಮಾಡಿ ನೋಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನೋಟಿಫಿಕೇಷನಿಗಾಗಿ ಬೆಲ್ಲೈಕಾನ್ ಪ್ರೆಸ್ ಮಾಡಿ. Thank you.